Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಮಿಥುನ ರಾಶಿಯವರಿಗೆ ನೋಡಿದ್ರೆ ಎಂಟರಲ್ಲಿ ರವಿಯ ಸಂಚಾರ ಪ್ರಾರಂಭದಲ್ಲಿ, ಅದರ ಜೊತೆಗೆ ಜನ್ಮದಲ್ಲೇ ಇರುವಂತಹ ಗುರು, ಜನ್ಮದಲ್ಲಿ ಇರುವಂತಹ ಗುರು, ಕರ್ಮಸ್ಥಾನದಲ್ಲಿ ಇರುವಂತಹ ಶನಿ. ಪ್ರಾರಂಭದಲ್ಲಿ ಕೆಲಸದ ವಿಚಾರದಲ್ಲಿ ತುಂಬ ಸಮಸ್ಯೆಗಳು, ದೇಹದಲ್ಲಿ ಶೀತ ಪ್ರಕೋಪದಿಂದ ಆಗುವಂತಹ ಒಂದಷ್ಟು ಅನಾರೋಗ್ಯಗಳು, ಮತ್ತೆ ಬರೀ ಶೀತ ಮಾತ್ರ ಅಲ್ಲ, ವಾತ ಮತ್ತೆ ಶೀತ ಎರಡರ ಪ್ರಕೋಪದಿಂದ ಉಂಟಾಗಬಹುದಾಗಿರುವಂತಹ ಒಂದಷ್ಟು ಅನಾರೋಗ್ಯಗಳು, ಮತ್ತೆ ಈ ರವಿಯು ಕೂಡ ಅಗ್ನಿತತ್ವ ಆದ ಕಾರಣ ಒಂದು ರೀತಿ ಅವರ ದೇಹದಲ್ಲಿ ಡೈಜೆಷನ್ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಸಹಜವಾಗಿ ಇದೆ. ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು ಇದ್ದಾಗ ಕಳೆದ ಏಪ್ರಿಲ್ ತಿಂಗಳಿನಿಂದ ತುಂಬ ದುಃಖ ಸಮಸ್ಯೆಗಳನ್ನು ಅನುಭವಿಸ್ತಾ ಬಂದಿದ್ದಾರೆ. ಒಳ್ಳೆ ಕಡೆಗೆ ಹೋಗ್ತಿದ್ದಾರೆ ಮುಂದೆ, ಆದರೆ ಆ ಒಳ್ಳೆ ಕಡೆಗೆ ಹೋಗುವಂತಹ ಕ್ರಮಿಸ್ತಿರುವಂತಹ ಒಂದು ಮಾರ್ಗ ತುಂಬ ದುರ್ಘಟವಾಗಿದೆ. ಹಾಗಾಗಿ ಕಷ್ಟಪಟ್ಟು ಒಳ್ಳೆ ಒಂದು ಮೈಲ್ ಸ್ಟೋನ್ ರೀಚ್ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಅದರ ಒಂದು ಅರ್ಧ ಭಾಗಕ್ಕಿಂತ ಹೆಚ್ಚು ಮುಗಿದಾಗಿದೆ, ಇನ್ನೊಂದು ಸ್ವಲ್ಪ ಭಾಗ, ಒಂದು ನಲವತ್ತೈದು ಭಾಗ ಇನ್ನೂ ಉಳಿದಿದೆ. ಅಂದ್ರೆ ಇನ್ನು ಜೂನ್ ತಿಂಗಳಿನವರೆಗೆ ಅವರಿಗೆ ಇದೇ ರೀತಿಯಾಗಿರುವಂತಹ ಒಂದು ಫಲಗಳು ಅನ್ನುವಂಥದ್ದು ಇರುತ್ತೆ. ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದೇ ಮಿಥುನ ರಾಶಿಯವರಿಗೆ ಹೇಳಬಹುದು. ಹಾಗಾಗಿ ಮಿಥುನ ರಾಶಿಯವರು ಅವಶ್ಯವಾಗಿ ಗುರುವಿನ ಒಂದು ಶಾಂತಿಯನ್ನ ಮಾಡುವಂಥದ್ದು, ಶನಿಯ ಶಾಂತಿ. ಶನಿ ಕರ್ಮಕಾರಕನಾಗಿ ಕರ್ಮಸ್ಥಾನದಲ್ಲೇ ಬಂದ ಅಂತಾದ್ರೆ ಕರ್ಮವನ್ನ ಹಾಳು ಮಾಡ್ತಾನೆ. ಅಂದ್ರೆ ಏನರ್ಥ? ಮಾಡ್ತಿರುವಂತಹ ಉದ್ಯೋಗದಲ್ಲಿ ಬದಲಾವಣೆಯನ್ನು ತಂದುಕೊಡುವಂಥದ್ದು ಈ ಒಂದು ಸ್ವಲ್ಪ ದಿವಸಗಳಿಂದ ನಡ್ಕೊಂಡು ಬರಬಹುದು ಸಾಧ್ಯತೆ ಇದೆ. ಹಾಗಾಗಿ ಉದ್ಯೋಗದಲ್ಲಿ ಬದಲಾವಣೆಯನ್ನ ಉಂಟು ಮಾಡುವಂಥದ್ದು, ಅದರ ಜೊತೆಗೆ ಉದ್ಯೋಗದಲ್ಲಿ ಸಮಸ್ಯೆಗಳನ್ನ ಉಂಟು ಮಾಡುವಂಥದ್ದು, ಹೊಸದಾಗಿ ಬೇರೆ ಏನೋ ಬಿಸ್ನೆಸ್ ಅನ್ನ ಮಾಡೋಣ ಅನ್ನುವಂತಹ ರೀತಿ ತಾತ್ಕಾಲಿಕವಾಗಿ ಬುದ್ಧಿಯನ್ನ ಕೊಟ್ಟು ನಮ್ಮ ಜೀವನವನ್ನು ಸ್ವಲ್ಪ ಡೈವರ್ಟ್ ಮಾಡುವಂತಹ ಒಂದು ಸಾಧ್ಯತೆಗಳು ಕೂಡ ಈ ಒಂದು ಯೋಗದಲ್ಲಿ ಮಿಥುನ ರಾಶಿಯವರಿಗೆ ಕಾಣಸಿಗತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಮಿಥುನ ರಾಶಿಯವರು ಇರಬೇಕು. ಮಿಥುನ ರಾಶಿಯವರು ಹೊಸದಾಗಿರುವಂತಹ ಕೆಲಸವನ್ನ ಮಾಡಬೇಕು ಅಂತಂದ್ರೆ ಜೂನ್ ತಿಂಗಳ ನಂತರ ಪ್ರಯತ್ನವನ್ನ ಮಾಡುವಂಥದ್ದು ಮಿಥುನ ರಾಶಿಯವರಿಗೆ ಶ್ರೇಯಸ್ಸು. ಮಿಥುನ ರಾಶಿಯವರಿಗೆ ಈ ಜೂನ್ ತಿಂಗಳ ನಂತರದಲ್ಲಿ ಗುರುಬಲ ಉಂಟಾಗತ್ತೆ, ವಿವಾಹಾದಿ ಭಾಗ್ಯಗಳು ಅನ್ನುವಂಥದ್ದು ಸಿಗತ್ತೆ. ಅದರ ಜೊತೆಗೆ ಯಾಕಂದ್ರೆ ಸಪ್ತಮಾಧಿಪತಿಯಾಗಿ ದ್ವಿತೀಯದಲ್ಲಿ ಸಂಚಾರ, ಸಪ್ತಮ ಸ್ಥಾನವನ್ನು ನಾವು ಕಳತ್ರ ಸ್ಥಾನ, ವಿವಾಹ ಸ್ಥಾನ ಅಂತ ಕರಿತೀವಿ. ಹಾಗಾಗಿ ಮಿಥುನ ರಾಶಿಯವರಿಗೆ ಯಾರಿಗೆ ವಿವಾಹ ಆಗಿಲ್ಲ ಅಂತ ಬಯಸ್ತಿರ್ತಕ್ಕಂಥವರಿಗೆ ಮದುವೆ ಆಗುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಈ ಮಿಥುನ ರಾಶಿಯವರಿಗೆ ಕಾಣಸಿಗತ್ತೆ.